Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಇಲ್ಲಿ ನಾವು ಸಹ ತುಂಬಾ ಖುಷಿಯಾಗಿದ್ದೀವಿ. ಇವಾಗ ಆಗ್ಲೇ ನಿಮಗೆಲ್ಲನೂ ನಮ್ ತ ನಂದು ತಮ್ನೇಲ್ ನೋಡ್ಬಿಟ್ಟು ಅರ್ಥ ಆಗಿರುತ್ತೆ ನಾನು ಇವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ಪ್ಲಸ್ ನಿಮಗೆ ತೋರಿಸ್ತಾ ಇದ್ದೀನಿ ಅನ್ಬಿಟ್ಟಲ್ವಾ. ಇವತ್ ನಾನು ಬಂಗು ಅಂತಾರೆ ಅಲ್ವಾ, ಅದು ಇಲ್ಲಾಂದ್ರೆ ಪಿಗ್ಮೆಂಟೇಶನ್ ಅಂತಾರೆ, ಇಲ್ಲಾಂದ್ರೆ ಮೆಲಾಸ್ಮಾ ಅಂತಾರೆ, ಅದ್ರದ್ದು ಬಗ್ಗೆ ನಾನಿವತ್ತು ಮಾತಾಡ್ತಾ ಇದ್ದೀನಿ. ಆ ಮೆಲಾಸ್ಮಾ ಬಂಗಿಗೆ ಏನು ಕಾರಣ ಅದ್ ಬರೋದಕ್ಕೆ, what are the causes ಅದು, ಪ್ಲಸ್ ಅದಕ್ಕೆ ಏನ್ ಟ್ರೀಟ್ಮೆಂಟ್, ಮತ್ತೆ ನಮ್ ಸೊಸೈಟಿಯಲ್ಲಿ ನಮ್ ಸುತ್ತಲೂ ಇರುವಂತಹ ಜನರಲ್ಲಿ ಎಂತಹ ಮೂಢನಂಬಿಕೆಗಳಿದೆ ಅದರ ಬಗ್ಗೆ ಮಿತ್ಸ್, ಅದನ್ನು ಸಹ ನಾನಿವತ್ತು ಮಾತಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬಂಗು ಯಾವ ರೀಸನ್ನಿಗೆ ಬರುತ್ತೆ ನಮಗೆ? ಹೆಣ್ಮಕ್ಳಿಗೂ ಬರುತ್ತೆ, ಗಂಡ್ ಮಕ್ಳಿಗೂ ಬರುತ್ತೆ ಫ್ರೆಂಡ್ಸ್. ಸೊ ನಮಗೆ ಹೆಣ್ಮಕ್ಳಿಗೆ ಏನಕ್ ಬರುತ್ತೆ? ನನಗ್ ಬಂದಿದ್ದು ಚಮ್ಮು ಹುಟ್ಟಿದಾಗ, ಅದು ಹುಟ್ಟಿ ಒಂದ್ ವರ್ಷ ಆಗಿತ್ತು ಚಮ್ಮನ್. ಟೂ ತೌಸಂಡ್ ಟ್ವೆಲ್ವ್ ಅಲ್ಲಿ ಚಮ್ಮನ್ ಹುಟ್ಟಿದ್ದು. ನನಗ್ ತರ್ಟೀನ್ ಅಲ್ಲಿ ಟೂ ತೌಸಂಡ್ ತರ್ಟೀನ್ ಅಲ್ಲಿ ಪಿಗ್ಮೆಂಟೇಶನ್ ಬಂದಿದೆ. ಅದು ನಾನು ಸ್ಕಿನ್ ಡಾಕ್ಟರ್ ಡರ್ಮೆಟಾಲಜಿಸ್ಟ್ ಹತ್ರ ಹೋದಾಗ ಅವರು ಪಿ ತ್ರೀ ಅಂತ ಹೇಳಿದ್ರು, ಪೋಸ್ಟ್ ಪ್ರೆಗ್ನೆನ್ಸಿ ಪಿಗ್ಮೆಂಟೇಶನ್ ಅನ್ಬಿಟ್ಟು. ನಾನು ಹೋಗಿದ ತಕ್ಷಣ ಅವ್ರು ನೋಡ್ಬಿಟ್ಟು, ಇದೇನಪ್ಪ ಇದ್ ಬಂದ್ಬಿಟ್ಟಿದೆ ಅಲ್ಲಮ್ಮ, ಇಷ್ಟ್ ಚೆನ್ನಾಗಿರೋ ಮುಖದ ಮೇಲೆ, ನನಗ್ ಮೂಗ್ ಮೇಲೆ ಬಂತು ಫಸ್ಟ್ ಫ್ರೆಂಡ್ಸ್. <laughs> ಇದು ಒಂದು ಕ್ರಾನಿಕ್ ಡಿಸೀಸ್ ಅಂತ ಹೇಳಿದ್ರು, ಅದು ಸಾಯೋವರೆಗೂ ಹಾಗೆ ಇರುತ್ತೆ, ಆ ಪ್ಯಾಚ್ ಹೋಗಲ್ಲ ಅಂತ. ನಮಗ್ ಫಸ್ಟ್ ಮೂಗ್ ಮೇಲೆ ಬರುತ್ತೆ ಅದು. ಎಲ್ ಎಲ್ಲಿ ಬಂದ್ರೂನು it will start from nose, ಇಲ್ಲಿಂದ ಶುರುವಾಗಿ ಬಟರ್ಫ್ಲೈ ರೀತಿ ಈ ರೀತಿ ಸ್ಪ್ರೆಡ್ ಆಗುತ್ತೆ ನಮಗೆ. ಇಲ್ಲಿ ಬ ಕೆನ್ನೆ ಮೇಲೆ ಬಂದು ನತ್ತಿ ಮೇಲೂ ಬರುತ್ತೆ, ಒಬ್ಬೊಬ್ರಿಗೆ ಇಲ್ಲಿ ಬರುತ್ತೆ, ತುಟಿ ಮೇಲೂ ಸಹನೂ ಬರುತ್ತೆ ಫ್ರೆಂಡ್ಸ್. ಬಂಗು ಅನ್ನೋದು ಭಯ ಪಡೋ ಅವಶ್ಯಕತೆನೇ ಇಲ್ಲ ಬಂದ್ರೂನು, ಓಕೆನಾ? ಬಂಗ್ ಬಂದಿದೆ ಅದೇನಕ್ ಬರುತ್ತೆ ಅಂದ್ರೆ, ಆ, ಇದು ನಮಗೆ ಹಾರ್ಮೋನಲ್ ಚೇಂಜಸ್ ಆಗೋದ್ರಿಂದ ಬರುತ್ತೆ ಹೆಣ್ಮಕ್ಳಿಗೆ. ಮತ್ತೆ ಕಾಂಟ್ರಾಸೆಪ್ಟಿವ್ ಪಿಲ್ಸ್ ತಗೊಳ್ಳೋದ್ರಿಂದನೂ ಸಹ ನಮಗೆ ಬಂಗ್, ಪಿಗ್ಮೆಂಟೇಶನ್, ಮೆಲಾಸ್ಮಾ ಅನ್ನೋದು ಬರುತ್ತೆ ಫ್ರೆಂಡ್ಸ್. ಗಂಡ್ ಮಕ್ಳಿಗೂ ಬರುತ್ತೆ. ಮತ್ತೆ ನಾವು ಸಹ ಬಿಸಿಲಲ್ಲಿ ಬಹಳ, ಈಗ ಹೆಣ್ಮಕ್ಳು ಹೌಸ್ ವೈಫ್ಸ್ ಅದ್ರಲ್ಲೂ ಅವ್ರ ಅವ್ರಿಗೆ ಅವ್ರದ್ದು ಏನ್ ಹೇಳ್ತಾರೆ ಸ್ಕಿನ್ ಮತ್ತೆ ಅವ್ರ ಹೆಲ್ತ್ ಬಗ್ಗೆ ಗಮನನೇ ಇರಲ್ಲ. ಬಿಸಿಲಲ್ಲಿ ಯಾವ ಟೈಮಲ್ಲಿ ಅಂದ್ರೆ ಮಠ ಮಠ ಮಧ್ಯಾಹ್ನದಲ್ಲೆಲ್ಲ ಬಟ್ಟೆ ಒಗೆಯೋದು, ಬಿಸಿಲಲ್ಲಿ ಹೊರಗೆ ಕೆಲಸ ಎಲ್ಲ ಮಾಡೋದು ಎಲ್ಲ ಮಾಡಿದ್ರು ಸಹ ಸ್ಕಿನ್ನಿಗೆ ಆ ಟೈಮಲ್ಲಿ ಬಹಳ ಸನ್ ಎಕ್ಸ್ಪೋಜರ್ ಇಂದನೂ ಸಹ ಪಿಗ್ಮೆಂಟೇಶನ್ ಆಗುತ್ತೆ. ಗಂಡ್ ಮಕ್ಳಲ್ಲೂ because of ಅವ್ರದ್ದು ಏನಾದ್ರೂ ಫೀಲ್ಡ್ ವರ್ಕ್ ಅದು ಇದು ಗಾಡಿಯಲ್ಲಿ ಓಡಾಡ್ತಾರೆ, ಮುಖ ಕವರ್ ಮಾಡ್ಕೊಳಲ್ಲ, because of ಸನ್ ಬಹಳನೇನೆ ಹಾರ್ಶ್ ಇರುತ್ತೆ ಅಲ್ವಾ ಮಧ್ಯಾಹ್ನದ ಹೊತ್ತೆಲ್ಲ, ಆ ರೇಸ್ ಮುಖಾಂತರನು ಪಿಗ್ಮೆಂಟೇಶನ್, ಮೆಲಾಸ್ಮಾ, ಬಂಗ್ ಅನ್ನೋದು ಆಗುತ್ತೆ. ಸೊ ಆಗುತ್ತೆ. ಅದಕ್ಕೆ ಏನು ಏನ್ ಹೇಳ್ತಾರೆ, ಈಸಿಯಾಗಿ ಅದನ್ನ ನಾವು ಗುಣಪಡಿಸ್ಕೊಳ್ಬಹುದು, ಯಾವುದೇ ರೀತಿ ಭಯ ಬೇಡ.
ಯಾವ ರೀಸನ್ನಿಗೆ ಪಿಗ್ಮೆಂಟೇಶನ್ ಬರುತ್ತೆ, ಬಂಗ್ ಅನ್ನೋದು ಗೊತ್ತಾಯ್ತು ಅಲ್ವಾ? ಸೊ ಅದ್ ಬಂದಿದೆ ಅಂದ್ಬಿಟ್ಟು ಯಾರು ಡಿಪ್ರೆಸ್ ಆಗೋದು ಆ ತರ ಎಲ್ಲಾನು ಫೀಲ್ ಮಾಡ್ಕೊಳ್ಬೇಡಿ. Because ಪ್ರತಿಯೊಬ್ಬರದು ಸ್ಕಿನ್ ಟೆಕ್ಸ್ಚರ್ ಡಿಫ್ರೆಂಟ್ ಆಗಿರುತ್ತೆ. ಅವ್ರ ಪೇರೆಂಟ್ಸ್ ಜೀನ್ಸ್ ಮುಖಾಂತರ ಅವ್ರವ್ರಿಗೆ ಏನ್ ಹೇಳ್ತಾರೆ, ಸ್ಕಿನ್ ಟೋನ್ ಆಗ್ಲಿ ಪ್ರತಿಯೊಂದು ಫೀಚರ್ಸ್ ಎಲ್ಲ ಬಂದಿರುತ್ತೆ. ನಾನ್ ಕಪ್ಪಿದೀನಿ, ನಾನ್ ಚೆನ್ನಾಗಿಲ್ಲ, ಇವ್ರು ಬೆಳ್ಳಗಿದ್ದಾರೆ, ಬಹಳ ಚೆನ್ನಾಗಿದ್ದಾರೆ, ಅದೆಲ್ಲನೂ ಬಹಳನೇ ತಪ್ಪು ಫ್ರೆಂಡ್ಸ್. ಆ ರೀತಿ ಯಾರನ್ನು ನಾವು ಡಿಸ್ಕ್ರಿಮಿನೇಟ್ ಮಾಡಬಾರ್ದು. ಪ್ರತಿಯೊಬ್ರು ಭೂಮಿ ಮೇಲೆ ಹುಟ್ಟಿದ್ದಾರೆ ಅಂದ್ರೆ ಸ್ಪೆಷಲ್ ಅಲ್ವಾ? ಪ್ರತಿಯೊಬ್ರು ತುಂಬಾನೇನೆ ಸುಂದರವಾಗಿರ್ತಾರೆ. ಅದು ಅವ್ರ ಮುಖದಲ್ಲಿ ನಾವು ಅಂತ ಹೇಳೋದಕ್ಕಾಗಲ್ಲ, ಅವ್ರ ಮಾತಲ್ಲಿ ಇರಬಹುದು, ಅವ್ರ ಕಣ್ಣಲ್ಲಿ ಇರಬಹುದು, ಅವ್ರ ನಗುವಲ್ಲೂ ಸಹ ಆ ಬ್ಯೂಟಿ ಅನ್ನೋದು ಎತ್ತಿ ಕಾಣಿಸುತ್ತೆ. ಸೊ ಯಾರು ಪಿಗ್ಮೆಂಟೇಶನ್ ಬಂಗ್ ಬಂದ್ಬಿಟ್ಟಿದೆ ಅಂದ್ಬಿಟ್ಟು ಯಾರು ಡಿಪ್ರೆಸ್ ಆಗೋದಕ್ಕೆ ಹೋಗ್ಬೇಡಿ, ಓಕೆನಾ? ನನ್ನ ಎಕ್ಸ್ಪೀರಿಯನ್ಸ್ ಏನೇನೆ ನಾನು ಹೇಳ್ತೀನಿ, ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಾಗಿನೇ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಸೆಲ್ಫ್ ಎಲ್ಲಾನು ಟ್ರೀಟ್ಮೆಂಟ್ ಮಾಡ್ಕೊಂಡಿರೋದು ಹೋಮ್ ರೆಮಿಡಿ ಇದೊಂದು. ನನಗೆ ಪಿಗ್ಮೆಂಟೇಶನ್ ಚಮನ್ ಹುಟ್ಟಿದ ಮೇಲೆ ಬಂದಿದ್ದು, ಮೂಗ್ ಮೇಲೆ ಬಂತು ನನಗೆ ಫಸ್ಟ್. ನಾನು ಅವಾಗ ಬಂದಾಗ್ಲೇನೆ ಒಂದು ಡಾಟ್ ತರ ಬರುತ್ತೆ ಅದು. ಅವಾಗ್ಲೇನೆ ನಾನು ಡಾಕ್ಟರ್ ಹತ್ರ ಹೋದೆ, ಡರ್ಮೆಟಾಲಜಿಸ್ಟ್ ಹತ್ರ. ಅವ್ರು ನನಗೆ, ಅಪ್ಪ ಇದು ಬಂದ್ಬಿಟ್ಟಿದೆ ಅಲ್ಲಮ್ಮ, ಇದು ಹೋಗಲ್ಲ, ಪೂರಾ ಹಾಗೇನೆ ಬಟರ್ಫ್ಲೈ ರೀತಿ ಸ್ಪ್ರೆಡ್ ಆಗುತ್ತೆ ಅಂದ್ರ. ಹೌದಾ ಸರ್? ಆದ್ರೂನು ಅವರು ಯಾವಾಗ ಯಾವಾಗ ಕರೀತಾ ಇದ್ರು ಆ ಟೈಮಲ್ಲಿ ಹೋಗ್ತಾ ಇದ್ದೆ. ಆಯಿಂಟ್ಮೆಂಟ್ಸ್ ಬಹಳಷ್ಟು ಕೊಡ್ತಾ ಇದ್ರು, ಟ್ಯಾಬ್ಲೆಟ್ಸ್ ಕೊಡ್ತಾ ಇದ್ರು, ಮತ್ತೆ ಸನ್ಸ್ಕ್ರೀನ್ ಅವರು ಅವಾಗ ನನಗೆ ಬರ್ಕೊಟ್ಟಿದ್ದು. ನಾನು ಈಗ್ಲೂನು ಅದನ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಹೊರಗೆ ಹೋಗೋದಕ್ಕಿಂತ ಮುಂಚೆ ಸನ್ಸ್ಕ್ರೀನ್ ಹಾಕೊಂಡೇನೆ ಹೊರಗೆ ಹೋಗ್ಬೇಕು ಫ್ರೆಂಡ್ಸ್. ಪೂರಾ ಮಾಡರ್ನ್ ಮೆಡಿಸನ್ ಒಂದ್ ಫೋರ್ ಇಯರ್ಸ್ ತಗೊಂಡೆ, ಡರ್ಮಟಾಲಜಿಸ್ಟ್ ಹೇಳಿದ್ದೆಲ್ಲಾನು. ಅದ್ ನನಗೆ ಹೋಗಿಲ್ಲ, ಇನ್ನೂ ಬಹಳ ಆಗೋಯ್ತು. ಇಲ್ಲಿಂದ ಇಲ್ಲಿ ಸ್ಟಾರ್ಟ್ ಆಯ್ತು ಬರೋದು, ಇಲ್ಲಿಂದ ಇಲ್ಲಿ ಇಲ್ಲೂನು ನನಗೆ ಸ್ಪ್ರೆಡ್ ಆಗ್ಬಿತ್ತು. ಬಹಳನೇ ಡಾರ್ಕ್ ಆಗಿ ನಮ್ ಪೀರಿಯಡ್ಸ್ ಬಂದಾಗ ಡಾರ್ಕ್ ಆಗುತ್ತೆ, ನಮ್ ಪೀರಿಯಡ್ಸ್ ಮುಗೀತು ಅಂದಾಗ ಸ್ವಲ್ಪ ಲೈಟ್ ಆಗುತ್ತೆ, ಅದು ಅಷ್ಟೇನೇನೆ. ಅದು ಏನ್ ಹೇಳ್ತಾರೆ, ಆ ತರ ಹೋಗೋದು ಬರೋದು ಆ ತರನೇ ಇತ್ತು. ಆದ್ರೆ ಪೂರ್ತಿ ಹೋಗ್ತಾ ಇರ್ಲಿಲ್ಲ, ಅದ್ ಹಾಗೇನೇನೆ ಇರ್ತಾ ಇತ್ತು. ಆಮೇಲೆ ನಾನು ಆಯುರ್ವೇದಾಗೆ ಶಿಫ್ಟ್ ಆದೆ ಫ್ರೆಂಡ್ಸ್. ಆಯುರ್ವೇದದಲ್ಲಿ ಡಾಕ್ಟರ್ಸ್ ಮೇನ್ ಪಿತ್ತ ಡಯಟ್ ಅಂತ ಇರುತ್ತೆ, ವಾತ ಡಯಟ್ ಅಂತ ಇರುತ್ತೆ. ಅದೆಲ್ಲಾನು ನಮಗೆ ಹೇಳ್ತಾರೆ ಹೇಗಿರ್ಬೇಕು ಹೇಗಿರ್ಬಾರ್ದು ಅಂತೆಲ್ಲಾನು, ಏನೇನ್ ತಿನ್ಬೇಕು ಏನೇನ್ ತಿನ್ಬಾರ್ದು ಅಂತ ಅದನ್ನೆಲ್ಲಾನು ಫಾಲೋ ಮಾಡ್ಬೇಕು ನಾವು. ಮತ್ತೆ ಫಿಸಿಕಲ್ ಆಕ್ಟಿವಿಟಿ ಸಹನೂ ಬಹಳನೇ ಮುಖ್ಯ. Daily half an hour walk ಆದ್ರೂ ಮಾಡಿ, ಇಲ್ಲಾಂದ್ರೆ ಕಾರ್ಡಿಯೋ ಆದ್ರೂ ಮಾಡಿ, ಯಾವ್ದಾದ್ರೂ ರೀತಿ ಒಂದು ಎಕ್ಸರ್ಸೈಸ್ ಮಾಡ್ಲೇಬೇಕು, ಓಕೆನಾ ಫ್ರೆಂಡ್ಸ್? ಮತ್ತೆ ಇದ್ರದ್ದು ಮಿತ್ಸ್ ಹೇಳ್ತೀನಿ ನಾನೀಗ ನಿಮಗೆ, ಹೇಗೆ ಬಂಗ್ ಬಂದಿದ್ದೇನೆ ನಮ್ ಸುತ್ತಮುತ್ತ ಇರುವಂತಹ ಜನರು ಹೇಗೆ ಏನೇನ್ ಹೇಳ್ತಾರೆ ಅಂತ ಮೂಢನಂಬಿಕೆಗಳು ಈಗ್ಲೂನು ಅವ್ರ ಮೈಂಡಲ್ಲಿ ಇದಾವೆ ಅಂತ ಹೇಳ್ತೀನಿ. ನನಗ್ ಮೂಗ್ ಮೇಲ್ ಬಂದಿದ್ದೇನೆ, ನಮ್ ರಿಲೇಟಿವ್ಸ್ ಏನೇನೆ, ಅಯ್ಯೋ ಸಾಧನ ಮೂಗ್ ಮೇಲ್ ಬಂದ್ಬಿಟ್ಟಿದ್ಯಾ, ಮೂಗ್ ಮೇಲ್ ಬಂದ್ರೆ ದರಿದ್ರ ಬಂದ್ಬಿಡ ಅಂತ ಎಲ್ಲ ಹೇಳೋರು. ನನಗ್ ನಗು ಬರೋದು. ಕೆನ್ನೆ ಮೇಲೆ ಬಂದ್ರೆ ಹೆಲ್ತ್ ಇಶ್ಯೂಸ್ ಆಗ್ಬಿಡುತ್ತಂತೆ, ಹೆಲ್ತ್ ಎಲ್ಲ ಅಪ್ಸೆಟ್ ಆಗ್ಬಿಡುತ್ತಂತೆ, ಆತರ ಎಲ್ಲನೂ ಮಿತ್ಸ್ ಫ್ರೆಂಡ್ಸ್. ಅದೆಲ್ಲ ಯಾರು ನಂಬೋದಕ್ಕೆ ಹೋಗ್ಬೇಡಿ. ಇದು ಜಸ್ಟ್ ಸ್ಕಿನ್ ಡಿಸ್ಕಲರೇಷನ್ ಅಷ್ಟೇನೇನೆ, ಬೇರೆ ಯಾವುದೇ ರೀತಿಯಾದ ರೋಗ ಅಲ್ಲ. ಡಯಾಬಿಟಿಸೋ ಥೈರಾಯ್ಡೋ ಬಂದ್ಬಿಟ್ಟಿದೆ, ಏನೋ ರೋಗ ಬಂದ್ಬಿಟ್ಟಿದೆ ಅನ್ನೋ ರೀತಿ ಭಯ ಪಡೋ ಅಂತದ್ ಏನೂ ಇಲ್ಲ. ನಮ್ ಸ್ಕಿನ್ನಿಗೆ ಮಾತ್ರ ಸ್ವಲ್ಪ ಬಣ್ಣ ಬಂದಿದೆ ಅಷ್ಟೇನೇನೆ, ಅದು ಬಿಟ್ರೆ ನಮ್ ಹೆಲ್ತ್ ಏನು ಆಗಿರಲ್ಲ. ಖುಷಿ ಖುಷಿಯಾಗಿದ್ರೆ ಎಂತದು ಸಹ ಎಲ್ಲ ಮಾಯ ಆಗ್ಬಿಡುತ್ತೆ. ಆದ್ರೆ ಈ ಬಂಗಿಗೆ ನಿಮಗ್ ರಾಮ ಬಾಣ ನಾನ್ ನಿಮಗ್ ತೋರಿಸ್ತಾ ಇರೋದು, because ನಾನೇ ಫಾರ್ ಎಕ್ಸಾಂಪಲ್ ಅಪ್ಲೈ ಮಾಡ್ಕೊಂಡ್ ಮಾಡ್ಕೊಂಡು ನನಗ್ ರಿಸಲ್ಟ್ ಬಂದಿದೆ. ನನ್ ಮುಂಚೆ ಪಿಗ್ಮೆಂಟೇಶನ್ ಫೋಟೋ, ಆಫ್ಟರ್ ಪಿಗ್ಮೆಂಟೇಶನ್ ಇಲ್ಲ ಮೀನ್ಸ್ ಅಪ್ಲೈ ಮಾಡಿದ್ಮೇಲೆ ನನ್ನ ಫೇಸ್ ಇರೋದು ನಾನು ನಮ್ ತನ್ ತಮ್ನೇಲಲ್ಲಿ ನಾನು ನಿಮಗೆ ತೋರಿಸ್ತೀನಿ, ನೀವೇ ನೋಡಿ, ನೀವೆಲ್ಲರೂ ಶಾಕ್ ಆಗ್ಬಿಡ್ತೀರಿ. ಏನ್ ಅಪ್ಲೈ ಮಾಡ್ಬಿಟ್ಟು ನನಗೆ ಪಿಗ್ಮೆಂಟೇಶನ್ ಅಂದ್ರೆ ಬಂಗ್ ಹೋಯ್ತು ಅನ್ನೋದು ನಿಮ್ಮ ಹತ್ರ ಈಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನು ಇಲ್ಲ ಫ್ರೆಂಡ್ಸ್, ಇದು ಪ್ರತಿಯೊಂದು ರೇಷನ್ ಶಾಪ್ ಅಲ್ಲೂ ಸಿಗುತ್ತೆ. ನಟ್ಮೆಗ್ ಅಂತಾರೆ, ಜಾಜಿಕಾಯಿ ಅಂತ ಹೇಳ್ತೀವಲ್ವಾ, ಅಡ್ಗೆಗೆ ಎಲ್ಲ ಬಳಸ್ತೀವಿ. ಇದೊಂದು ಸ್ಪೈಸ್. ಇದು ಗಂದಿಗೆ ಅಂಗಡಿಯಲ್ಲೂ ಸಿಗುತ್ತೆ, ಅಮೆಝಾನ್ ಅಲ್ಲೂ ಅಷ್ಟೇನೆ. ನೀವು ನಟ್ಮೆಗ್ ಅಂತ ಕೊಟ್ರೆ ಇದು ನಟ್ಮೆಗ್ ಆರಾಮಾಗಿ ನಿಮಗೆ ಅಮೆಝಾನ್ ಅಲ್ಲಿ ಆರ್ಡರ್ ಮಾಡ್ಕೊಳ್ಬಹುದು, ಓಕೆನಾ? ಸೊ ಇದನ್ನ ನಾವು ಡೈಲಿ ಅಪ್ಲೈ ಮಾಡ್ಕೊಬೇಕು. ಹೇಗೆ ಅಂದ್ರೆ, ಈ ಗಂಧ ತೇದೋದಿದ್ರೆ ಗಂಧ ತೇದೋದ್ರಲ್ಲಾದ್ರೂ ತೇದ್ಕೊಂಡು ಹಾಕೊಳ್ಬಹುದು. ಯಾರ ಹತ್ರ ಗಂಧ ತೇದೋದಿರೋಲ್ವೋ ಅವ್ರ ಈ ತರ ಕುಟಾಣಿ ಇದ್ರೆ ಅದ್ರ ಬ್ಯಾಕ್ ಸೈಡ್ ಕಲ್ಲಿರುತ್ತಲ್ವಾ, ರಫ್ ಸರ್ಫೇಸ್ ಮೇಲೆ ಒಂದ್ ಸ್ವಲ್ಪ ಹಾಲು ಬಿಸಿ ಮಾಡ್ಕೊಂಡು ತಣ್ಣಗಾಗಿರ್ಬೇಕು, ಹಾಲು ಬಿಸಿ ಇರಬಾರ್ದು. ಅದನ್ನ ಒಂದ್ ಟೂ ಡ್ರಾಪ್ಸ್ ಹಾಕೊಂಡು ತೇದ್ಬಿಟ್ಟು ಎಲ್ಲಿ ಬಂಗಿರುತ್ತೋ ಅಲ್ಲಿ ಮಾತ್ರ ಅಪ್ಲೈ ಮಾಡ್ಕೊಬೇಕು. ಸೊ ಫ್ರೆಂಡ್ಸ್, ಏನೇನ್ ಬೇಕು ಅಂದ್ರೆ ಈಗ ಬಂಗಿಗೆ ಹೋಗ್ಬೇಕು ಅಂದ್ರೆ ಇದು ಜಾಜಿಕಾಯಿ ಮತ್ತೆ ತೇದ್ಕೊಳ್ಳೋದಕ್ಕೆ ಒಂದು ರಫ್ ಸರ್ಫೇಸ್, ಗಂಧ ತೇದೋದಾದ್ರೂ ಓಕೆ, ಇಲ್ಲಾಂದ್ರೆ ಹೇಳ್ದಲ್ಲ ಕುಟಾಣಿದು ಹಿಂದೆ ಭಾಗ ಇದು, ಮತ್ತೆ ಹಾಲು. ಹಾಲೇನ್ ಹಸಿ ಹಾಲು ಅಂತೇನಿಲ್ಲ, ಬಿಸಿ ಮಾಡ್ಕೊಂಡು ತಣ್ಣಗಾಗಿದೆ, ಬಿಸಿ ಬಿಸಿ ಹಾಕೊಳ್ಬಾರ್ದು. ತಣ್ಣಗಿರೋ ಹಾಲ್ನ ಒಂದು ಎರಡು ಡ್ರಾಪ್ ಈ ರೀತಿ ಕುಟಾಣಿ ಮೇಲೆ ಹಾಕೊಳ್ಳಿ. ಹಾಕೊಂಡ್ಬಿಟ್ಟು ಇದು ನಟ್ಮೆಗ್ ನಾನು ಡೈಲಿ ಯೂಸ್ ಮಾಡ್ತೀನಲ್ವಾ, ಅದು ತೇದಿ ತೇದಿ ಇಷ್ಟ ಆಗಿದೆ, ಅದನ್ನ ಈ ರೀತಿ ಚೆನ್ನಾಗಿ ತೇದ್ತಾ ಇದ್ರೆ ಅದು ತಿಕ್ ಪೇಸ್ಟ್ ಬರುತ್ತೆ. ನೋಡಿ, ತೇತಾ ಇದ್ರೆ ಕಲರ್ ಚೇಂಜ್ ಆಗ್ತಾ ಇದೆ ಅಲ್ವಾ, ಎಷ್ಟು ಚೆನ್ನಾಗಿ ಗಂಧ ತರ ಬರುತ್ತೆ ಫ್ರೆಂಡ್ಸ್. ಅದು ಒಂದ್ ಸ್ವಲ್ಪ ತಿಕ್ ಪೇಸ್ಟ್ ಆಗ್ಬೇಕು.
ನಮ್ ಬ್ರೂನೋನು ಬಂದ್ಬಿಟ್ಟ ನೋಡಿ, ಆ ಸ್ಮೆಲ್ ಗಮ್ ಅಂತ ಬರುತ್ತೆ ನಟ್ಮೆಗ್ದು ಸ್ಮೆಲ್. ಸೊ ಇದು ತಿಕ್ ಪೇಸ್ಟ್ ಆಯ್ತು. ಇದನ್ನ ನಾವು ಏನ್ ಮಾಡ್ಬೇಕು, ಈ ರೀತಿ ತಗೊಂಡು ಕೈಗೆ ಹಚ್ಕೊಳ್ಬೇಕು. ಈ ರೀತಿ ಇನ್ನು ಸ್ವಲ್ಪ ಮಂದಕ್ಕೆ ಮಾಡ್ಕೊಳ್ಳಿ. ಎಲ್ಲಿರುತ್ತೋ ಅಲ್ಲಿ ಮಾತ್ರ ಹಚ್ಕೊಬೇಕು, ಬೇರೆ ಎಲ್ಲೂನು ಹಚ್ಕೊಳ್ಬಾರ್ದು ಫ್ರೆಂಡ್ಸ್. ಈ ರೀತಿ ಹಚ್ಕೊಂಡು one twenty to thirty minutes ಅದು ಡ್ರೈ ಆಗೋವರೆಗೂ ಬಿಡಿ. ಸೊ ನಾನು ತೋರಿಸಿದೆ ಅಲ್ವಾ, ಒಂದೇ ರಾಮಬಾಣ ಏನ್ ಹೇಳಿ, ನಟ್ಮೆಗ್ ಜಾಜಿಕಾಯಿ, ಅದನ್ನ ತೇದ್ಬಿಟ್ಟು ಹಾಲಲ್ಲಿ ಈ ರೀತಿ ಎಲ್ಲಿ ಮಚ್ಚೆ ಇರುತ್ತೋ ಅಲ್ಲಿ ಮಾತ್ರ ಹಚ್ಕೊಳ್ಬೇಕು ಫ್ರೆಂಡ್ಸ್, ಬೇರೆ ಎಲ್ಲೂ ಹಚ್ಬಾರ್ದು. ಹಚ್ಬಿಟ್ಟು ಒಂದ್ ಇಪ್ಪತ್ತು ನಿಮಿಷ ಅಥವಾ ತರ್ಟಿ ಮಿನಿಟ್ಸ್ ಬಿಟ್ಬಿಟ್ಟು ಮುಖ ತೊಳ್ಕೊಂಡ್ಬಿಟ್ಟು ಮಾಯಿಶ್ಚರೈಸರ್ ಅಥವಾ ಕೊಕೊನೆಟ್ ಆಯಿಲ್ ನ ಅಪ್ಲೈ ಮಾಡ್ಕೊಳ್ಳಿ. ಅದು ಇವತ್ತು ಅಪ್ಲೈ ಮಾಡಿದ್ರೆ ನಾಳೆ ಹೋಗ್ಬಿಡುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ನಾನು ಕಂಟಿನ್ಯೂಸ್ ಆಗಿ ಫೈವ್ ಇಯರ್ಸ್ ಹಚ್ಕೊಂಡಿದ್ದೀನಿ. ಅಪರೂಪಕ್ಕೆ ಯಾವಾಗ್ಲೂ ಒಂದ್ ಎರಡ್ ದಿವಸ ಮಿಸ್ ಹೊಡೆದಿರ್ತೀನಿ ಅಷ್ಟೇನೆ, ತಿಂಗಳಲ್ಲಿ ಅಥವಾ ಎರಡ್ ತಿಂಗಳಿಗೆ ಒಂದ್ ದಿವಸ ಮಿಸ್ ಹೊಡೆದಿರ್ತೀನಿ. ಇಲ್ಲ ಅಂದ್ರೆ ನಾನು ಡೈಲಿ ಅಪ್ಲೈ ಮಾಡ್ಕೊಂಡು ನನಗೆ ಇವಾಗ ನೋಡಿ ಎಷ್ಟು ಕ್ಲಿಯರ್ ಸ್ಕಿನ್ ಇದೆ, ಒಂದು ಮಾರ್ಕ್ ಇಲ್ಲ, ಪಿಗ್ಮೆಂಟೇಶನ್ ಎಲ್ಲ ಹೋಗ್ಬಿಟ್ಟಿದೆ. ಅದ್ರ ಜೊತೆಯಲ್ಲಿ ನಮ್ ಡಯಟ್ ಚೆನ್ನಾಗಿರ್ಬೇಕು. ಒಂದು ಮುಷ್ಟಿ ಆಗುವಷ್ಟು ನಟ್ಸ್ ನ ನಮ್ ಡಯಟ್ ಅಲ್ಲಿ ಇನ್ಕ್ಲೂಡ್ ಮಾಡ್ಕೊಬೇಕು. ಪ್ರತಿದಿನ ತಿನ್ನಿ, ಪ್ಲಸ್ ವೆಜಿಟೇಬಲ್ಸ್ ಫ್ರೂಟ್ಸ್ ನ ಯಥೇಚ್ಛವಾಗಿ ತಿನ್ನಿ, ನಾನ್ ವೆಜ್ ಸ್ವಲ್ಪ ಕಡಿಮೆ ತಿನ್ನಿ ಅಂತ ಹೇಳ್ತೀನಿ. ಎಕ್ಸಸೈಸ್ ಮಾಡಿ, ಯೋಗ ಮಾಡಿ, ಓಕೆನಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಫ್ರೆಂಡ್ಸ್. Take care. Next ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.